ಇವತ್ತು ನಾನು ಮಾಡ್ತಾ ಇರೋ ರೆಸಿಪಿ ಏನಂತ ಹೇಳಿದ್ರೆ, ಮೊದಲು ಹಸು ಕರು ಹಾಕುತ್ತಲ್ವಾ, ಆ ಹಾಲನ್ನ ತಗೊಂಡು ನಾನು ಇವತ್ತು ಗಿಣ್ಣು ಮಾಡ್ತಾ ಇದ್ದೇನೆ. ನಾರ್ಮಲ್ ಮಿಲ್ಕ್ಗಿಂತ ಇದು ಸ್ಪೆಷಲ್ ಮಿಲ್ಕ್ ಆಗಿರುತ್ತೆ. ಯಾಕೆ ಅಂತ ಹೇಳಿದ್ರೆ ಇದರಲ್ಲಿ ನ್ಯೂಟ್ರಿಯನ್ಸ್ ಇರುತ್ತೆ, ವಿಟಮಿನ್ ಇರುತ್ತೆ, ಪ್ರೋಟೀನ್ಸ್ ಇರುತ್ತೆ. ಅದೆಲ್ಲ ನಾವು ಗಿಣ್ಣು ಮಾಡ್ಕೊಂಡು ತಿಂದಾಗ ನಮ್ಮ ದೇಹಕ್ಕೆ ತುಂಬಾ ಒಳ್ಳೇದಾಗಿರುತ್ತೆ. ಅದಕ್ಕೋಸ್ಕರ ನಾನು ಈ ರೆಸಿಪಿ ಚೂಸ್ ಮಾಡ್ಕೊಂಡಿದ್ದೇನೆ. ಈಗ ಹೇಗ್ ಮಾಡೋದು ಅಂತ ನೋಡ್ಕೊಂಡು ಬರೋಣ ಬನ್ನಿ ಗೈಸ್. ಇವಾಗ ಅರ್ಧ ಲೀಟರ್ ಗಿಣ್ಣಾಲ್ ತಗೊಂಡಿದ್ದೇನೆ. ಇವಾಗ ಬೆಲ್ಲ ಸೇರಿಸ್ಕೊಳ್ಳೋಣ. ಬೆಲ್ಲನ ಸಣ್ಣಕ್ಕೆ ಹಚ್ಕೊಂಡಿದ್ದೇನೆ, ಅದನ್ನ ಸೇರಿಸ್ಕೊತಾ ಇದ್ದೇನೆ. ಮತ್ತೆ ಕೊಬ್ಬರಿ ಸೇರಿಸ್ಕೊಳ್ಳೋಣ. ಇವಾಗ ಏಲಕ್ಕಿ ಪೌಡರ್ ಸೇರಿಸ್ಕೊಳ್ಳೋಣ. ಇವಾಗ ಕುಂಕುಮ ಕೇಸರಿ ಸೇರಿಸ್ಕೊಳ್ಳೋಣ. ಇದೇನಂತ ಹೇಳಿದ್ರೆ ಫ್ಲೇವರ್ ಮಾತ್ರ ತುಂಬಾ ಚೆನ್ನಾಗಿ ಬರುತ್ತೆ, ಅದಕ್ಕೋಸ್ಕರ ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ಏನೇನು ಇಂಗ್ರೀಡಿಯೆಂಟ್ಸ್ ಹಾಕಿದೀವಿ ಅದನ್ನೆಲ್ಲ ಮಿಕ್ಸ್ ಮಾಡ್ಕೋಬೇಕು ಈ ಥರ. ಇವಾಗ ಮಿಕ್ಸ್ ಆಗಿದೆ. ಇವಾಗ ಅದೇಗೆ ಮುಂದೆ ಮಾಡೋದು ಅಂತ ತೋರಿಸ್ತೀನಿ. ಈ ಥರ ಮಿಕ್ಸ್ ಆಗಬೇಕು. ಇವಾಗ ಒಂದೊಂದು ಹಾಕೊಳ್ಳೋಣ. ಸ್ಟೆಪ್ ಬೈ ಸ್ಟೆಪ್ಪು ಬಿಡ್ತಾ ಬರಬೇಕು. ನೋಡಿ, ಈ ಥರ ಹಾಕೋಬೇಕು. ಸೇಮ್ ಇಡ್ಲಿ ಹೇಗೆ ಮಾಡ್ತೀವಿ ನಾವು ಈ ಪ್ಲೇಟಲ್ಲಿ, ಸ್ಟೆಪ್ಪಲ್ಲಿ ಪ್ಲೇಟಲ್ಲಿ ಹಾಗೆ ಮಾಡ್ಕೋಬೇಕು. ತುಂಬ ಚೆನ್ನಾಗಿ ಬರುತ್ತೆ. ಜೋಡಿಸ್ತಾ ಇದ್ದೇನೆ, ನೋಡ್ಬೋದು. ಸ್ಟ್ಯಾಂಡಲ್ಲಿ ಜೋಡಿಸ್ಕೊಂಡು ಇಟ್ಕೊಂಡಿದ್ದೇನೆ. ಇವಾಗ ಒಂದು ಕುಕ್ಕರ್ಗೆ ಸ್ವಲ್ಪ ನೀರು ಹಾಕ್ಕೊಂಡು ಈ ಥರ ಸ್ವಲ್ಪ ಹಾಕೋಬೇಕು. ಈಗ ಅದಕ್ಕೊಂದು ಸ್ಟ್ಯಾಂಡ್ ಹಾಕ್ಕೊಳ್ಳೋಣ. ನೋಡಿ, ಈಗ ತಗೊಂಡು ಇದ್ರ ಮೇಲೆ ಇಟ್ಕೋಬೇಕು. ಹೀಗೆ ಇವಾಗ ಕುಕ್ಕರ್ ಮುಚ್ಚಳ ಮುಚ್ಕೋಬೇಕು. ಇವಾಗ ಸ್ಟವ್ ಮೇಲೆ ಕುಕ್ಕರ್ ಇಟ್ಟಿದ್ದೇನಲ್ವಾ, ಈಗ 20 ಮಿನಿಟ್ಸ್ ಇದನ್ನು ಸ್ಟೀಮ್ ಮಾಡ್ಕೊಳ್ಳೋಣ. ಗಾರ್ಡನ್ಗೆ ಬಂದೆ. ಈ ಹೂಗಳೆಲ್ಲ ಬಿಡಿಸ್ಕೊಂಡು ದೇವ್ರ ಪೂಜೆ ಮಾಡಬೇಕಲ್ವಾ, ಅದಕ್ಕೋಸ್ಕರ ನಾನು ಗಾರ್ಡನ್ಗೆ ಬಂದಿದ್ದೇನೆ. ಹಾಗೆ ಅವರೆಕಾಯಿ ಗಿಡದಲ್ಲೂ ಸಹ ಅವರೆಕಾಯಿ ಬಿಟ್ಟಿತ್ತು. ನಾನು ಮೊನ್ನೆ ನೋಡಿದಾಗ ಅದು ಅವರೆಕಾಳು ದಪ್ಪನೇ ಆಗಿರಲಿಲ್ಲ, ಸ್ವಲ್ಪ ಸಣ್ಣ ಇತ್ತು. ಇವಾಗ ಬಲ್ತಿದೆ ಅದು. ಅದು ಇವಾಗ ಬಿಡಿಸ್ಕೊಂಡೆ, ಬಾತ್ ಮಾಡೋಣ ತಡಿ ಅಂತ ಈಗ ಅವರೆಕಾಯಿನ ಬಿಡಿಸ್ಕೊಂಡೆ. ಬಿಡಿಸ್ಕೊಂಡು ಇವಾಗ ಕೆಳಗಡೆ ಬಂದೆ. ಅಲ್ಲಿ ಪಾರಿಜಾತ ಹೂವು ತುಂಬಾ ಬಿಟ್ಟಿತ್ತು. ಏನು ಆ ಗಿಡದಲ್ಲೆಲ್ಲ ನೋಡ್ಬೋದು ನೀವು ಎಷ್ಟು ಚೆನ್ನಾಗಿ ಬಿಟ್ಟಿದೆ ಹೂಗಳೆಲ್ಲ ಅಂತ. ಕೆಳಗಡೆ ಹೋಗಿ ಆ ಪಾರಿಜಾತ ಹೂಗಳೆಲ್ಲ ಎತ್ಕೊಂಡು, ಎಲ್ಲ ಗಿಡದಲ್ಲೂ ಸ್ವಲ್ಪ ಇತ್ತು, ಅದನ್ನೆಲ್ಲ ಪಾರಿಜಾತ ಹೂವನ್ನು ಆ ಗಿಡದಲ್ಲಿ ಬಿಡಿಸ್ಬಾರ್ದಂತೆ, ಅದು ಕೆಳಗಡೆನೇ ಬಿದ್ದಿದ್ರೆ ಮಾತ್ರ ಎತ್ಕೋಬೇಕಂತೆ. ಯಾಕಂದರೆ ದೇವರಿಗೆ ಕೆಳಗಡೆ ಬಿದ್ದಿರೋ ಹೂ ಎತ್ತು ಹಾಕಿದ್ರು ದೋಷ ಏನು ಇರಲ್ವಂತೆ, ಹಾಗಾಗಿ ಗಿಡದಲ್ಲಿ ಬಿಡಿಸ್ಬಾರ್ದು ಅಂತ ಹೇಳ್ತಾ ಇದ್ರು. ನಾನು ಕೆಳಗಡೆ ಎಷ್ಟೊಂದು ಉದುರಿದೆ ಅಲ್ವಾ, ಅದನ್ನೇ ಕೂಡ ಹೋಗಿ ನಾನು ಅದನ್ನೆಲ್ಲ ಎತ್ಕೊಂಡು ಬುಟ್ಟಿಗೆ ತುಂಬ್ಕೊಂಡು ಬರ್ತೀನಿ. ನೋಡ್ಬೋದು ಎಲ್ಲ ಎತ್ಕೊಂಡೆ. ಇವಾಗ ಒಂದು ಬುಟ್ಟಿ ಹೂ ಸಿಕ್ಕಿದೆ. ತುಂಬಾ ಹೂ ಬಿಡುತ್ತೆ ಇದರಲ್ಲಿ, ಮನೆಗೆ ಪೂಜೆಗೆ ಆಗಷ್ಟು ಕೂಡ ಇರುತ್ತೆ. ಮತ್ತು ನಾನು ಶ್ಲೋಕ ಓದಬೇಕಾದ್ರೆ, ಅರ್ಚನೆ ಮಾಡಬೇಕಾದ್ರೆ ಹೂವೆಲ್ಲ ಹಾಕ್ತೀನಲ್ವಾ, ಆವಾಗಲೂ ಕೂಡ ನೋಡ್ಬೋದು ನೀವು ಎಷ್ಟೊಂದು ಹೂವು ಹಾಕಿರ್ತೀನಿ ದೇವ್ರ ಮನೆಯಲ್ಲಿ ಅಂತ. ಗಣೇಶನಿಗೆಲ್ಲ ಹೂವಿನಿಂದ ಅಲಂಕಾರ ಮಾಡಿದ್ದೀನಿ, ನೋಡ್ಬೋದು ಎಷ್ಟೊಂದು ಕಲರ್ ಹೂಗಳಿವೆ ಅಂತ ನೋಡಿ. ಇವಾಗ ಪೂಜೆ ಸ್ಟಾರ್ಟ್ ಮಾಡಬೇಕು. ಪೂಜೆ ಎಲ್ಲ ಮುಗೀತು. ಇವಾಗ ಒಂದು ಸ್ವಲ್ಪ ಜ್ಯೂಸ್ ಮಾಡಿ ಕುಡಿಯೋಣ ಅಂತ ಅಂದ್ಬಿಟ್ಟು, ದಾಳಿಂಬೆ ಎಲ್ಲ ಹಾಗೆ ಉಳ್ಕೊಂಡಿತ್ತು. ವರಮಹಾಲಕ್ಷ್ಮಿ ಹಬ್ಬದಲ್ಲಿ ತಂದಿರೋ ದಾಳಿಂಬೆ ಎಲ್ಲ ಸ್ವಲ್ಪ ಸ್ವಲ್ಪ ಕೆಟ್ಟೋಗಿತ್ತು. ಅದಕ್ಕೆ ನಾನು ಜ್ಯೂಸ್ ಮಾಡಿ ಕುಡಿಯೋಣ ಅಂತ ಇವಾಗ ಜ್ಯೂಸ್ ಮಾಡ್ತಾ ಇದ್ದೇನೆ. ಜ್ಯೂಸ್ ಮಾಡಿ ಕುಡ್ದೆ. ಕೆನೆ ಬಂದಿತ್ತಲ್ವಾ, ಅದನ್ನು ತುಪ್ಪ ಕರಗಿಸ್ತಾ ಇದ್ದೇನೆ.
ಹ್ಮ್ ಹ್ಮ್ ಓಕೆ.
ನೋಡು ಎಷ್ಟು ಚೆನ್ನಾಗಿ ಬಂದಿದೆ ಅಂತ.
ಬಂದಿದೆ.
ನಿಮಗೆ ಬಿಸಿ ಬಿಸಿ ರೈಸ್ಗೆ ಈ ತುಪ್ಪ ಹಾಕ್ಬಿಟ್ರೆ ಹೆಂಗ್ ತಿಂತೀಯಾ?
ಹ್ಮ್ ಹ್ಮ್ ಜಾಸ್ತಿ ತಿಂತೀನಿ.
ಹೌದಾ? ಓ
ಮಾಮ್, ಏನ್ ಮಾಡ್ತಿದ್ದೀರಾ?
ನಾನಾ ನೋಡು ಸಾಸ್ ಎಲ್ಲ ನೋಡ್ತಾ ಇದ್ದೀನಿ, ಎಲ್ಲ ಖಾಲಿಯಾಗಿದೆ.
ಹ್ಮ್. ಓಕೆ.
ಎಲ್ಲ ಫುಲ್ಲು. ಸಂಗೀತ ಏನ್ ಮಾಡಿದಾಳೆ ಅಂದ್ರೆ, ಫುಲ್ ಆದ್ಮೇಲೆ ಸ್ವಲ್ಪ ಸ್ವಲ್ಪ ಒಂದ್ ಎರಡೆರಡು ಸ್ಪೂನ್ ಇರೋದನ್ನ ತಂದ್ಬಿಟ್ಟು ಬಿಸಾಕ್ಬಿಡೋದು.
ಖಾಲಿ ಆಗಿದ್ರು ಯಾಕಾಗ್ ಮಾಡ್ತಾಳೆ?
ಇದು ಪಿಜ್ಜಾಗೆಲ್ಲ ಕೊಟ್ಟಿರ್ತಾರಲ್ಲ, ಅದು ಯೂಸ್ ಆಗುತ್ತೆ ಅಂದ್ಬಿಟ್ಟು ಇಲ್ಲಿ ತಂದ್ಬಿಟ್ಟು ಇಟ್ಬಿಟ್ಟವಳೆ.
ಅದು ಯೂಸ್ ಆಗುತ್ತಲ್ಲ.
ಒಂದರ್ಧ ಚಾಕ್ಲೇಟ್, ಒಂದರ್ಧ ನೋಡು ಕಾರ್ನ ಅರ್ಧ ಕಟ್ ಮಾಡಿ ತಿಂದ್ಬಿಟ್ಟು ಬಿಸಾಕ್ಬಿಟ್ಲು.
ಎಲ್ಲಾನು ಯಾಕಂಗ್ ವೇಸ್ಟ್ ಮಾಡ್ತಾಳ ಅವಳು?
ಹಾ ನೋಡಿ, ಇದು ದಾಳಿಂಬೆನು ಕೆಳಗಡೆ ಇಡು ಅಂತಂದ್ರೆ ಇಲ್ಲಿ ತಂದ್ಬಿಟ್ಟು ಎಲ್ಲ ತುಂಬ್ಕೊಬಿಡೋದು ಫ್ರಿಡ್ಜ್ ಅಲ್ಲಿ.
ದಾಳಿಂಬೆ ಫ್ರಿಡ್ಜ್ ಅಲ್ಲಿ ಇಡ್ತಾರಾ?
ಹಾ, ಫ್ರಿಡ್ಜ್ ಅಲ್ಲಿ ಅಲ್ಲ, ಅವಳು ತಂದು ಬಿಸಾಕಿರೋದು. ನೋಡು ಚಟ್ನಿ ಎಷ್ಟು ಚೆನ್ನಾಗಿತ್ತು.
ಹ್ಮ್.
ಫ್ರಿಡ್ಜ್ ಆಫ್ ಮಾಡಿದ್ದೆ, ಸ್ವಲ್ಪ ಹೊತ್ತು ಐಸ್ ಆಗಿದೆ ಅಂತ.
ಓಕೆ.
ನೋಡು ಹೆಂಗೆ ಸ್ವಲ್ಪ ಸ್ಮೆಲ್ ಬಂದ್ಬಿಟ್ಟಿದೆ.
ಓ ಮಮ್ಮ,
ಆದ್ರೆ ಗಮ್ಮ ಚೆನ್ನಾಗಿದೆ ಮಾತ್ರ.
ಹೌದು, ಇಲ್ಲಿ ತನಕ ಬರ್ತಾ ಇದೆ.
ಅಲ್ಲಿ ತನಕ ಏನ್ ಬರ್ತಿಲ್ಲ ಅದು.
ಏ ಬರ್ತಿದೆ.
ಹೌದಾ?
ಹ್ಮ್.
ಅಂಬು, ಮಕಾನ ಪಾಯಸ ತಿಂತೀಯಾ?
ಹಬ್ಬ ಆಗೋದು ಸಾಕು, ಡೈಲಿ ಹಬ್ಬದ ರೆಸಿಪೀಸ್. ನಾನು ಸ್ವೀಟ್ ತಿಂದು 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 ಸಾಕಾಗಿದೆ ನಂಗೆ, ಬೇಡ.
ಏನು ಆಗಲ್ಲ.
No mom, I don't want.
ಅಂದ್ರೆ ಸ್ವಲ್ಪ ಮಿಕ್ಕಿತಲ್ವಾ, ಅದನ್ನ ನಾನು ಫ್ರಿಡ್ಜ್ಗೆ ಸ್ಟೋರ್ ಮಾಡಿಟ್ಟಿದ್ದೆ.
ಓಕೆ.
ಇವಾಗ ನೀನ್ ತಿಂತೀನಿ ಅಂದ್ರೆ ಕೊಡ್ತೀನಿ, ಇಲ್ಲಾಂದ್ರೆ ನಾನೇ ತಿಂತೀನಿ. ತುಂಬಾನೇ ಟೇಸ್ಟ್ ಇದೆ ನೋಡಿ ತವರಿ ಬೀಜದ ಪಾಯಸ
ನೀವೇ ತಿನ್ನಿ, ನನಗೇನ್ ಬೇಡ. ರೆಡಿ ಟು ಈಟ್ ಅಲ್ಲ, ನಮ್ಮ ಮಮ್ಮಿ ಆಲ್ರೆಡಿ ಶೀಸ್ ಈಟಿಂಗ್.
ಫ್ರಿಡ್ಜಲ್ಲಿ ಇಟ್ಟ ಮೇಲೆ ತುಂಬಾ ತುಪ್ಪ ಹಾಲೆಲ್ಲ ಮಿಕ್ಸ್ ಆಗಿದೆಯಲ್ಲ, ಸ್ವೀಟ್ಸ್ ಎಲ್ಲ ತುಂಬಾ ಟೇಸ್ಟ್.
ನೀವು ತಿನ್ನಿ, ನನಗೇನು ಬೇಡ. 100% I don't want.
ಹೌದಾ?
ಹೌದು ಹೌದು, ಬಾಯ್.
ಓಕೆ. ಊರಿಂದ ದೊಡ್ಡ ಪಾತ್ರೆಯಲ್ಲಿ ರಿಲೇಷನ್ನು ಗಿಣ್ಣಲ್ಲಿ ಕೊಟ್ಬಿಟ್ಟಿದ್ರು. ಅದಕ್ಕೋಸ್ಕರ ನಾನು ಸ್ವಲ್ಪ ಗಿಣ್ಣು ಮಾಡಿದೆ. ಇನ್ನು ಸ್ವಲ್ಪ ಮಿಕ್ಕೊಂಡಿತ್ತಲ್ಲ, ಅದನ್ನು ನಾನು ಕಸ್ಟರ್ಡ್ ಮಿಲ್ಕ್ ಮಾಡೋಣ ಅಂತಂದ್ಬಿಟ್ಟು ಇವಾಗ ನೋಡಿ ಸ್ಟವ್ ಮೇಲೆ ಒಂದು ಬಾಂಡಲ್ಲಿ ಇಟ್ಟು ಕಸ್ಟರ್ಡ್ ಮಿಲ್ಕ್ ಮಾಡೋಣ ಓನಾಗಿ ಅಂತ ಮಾಡ್ತಾ ಇದ್ದೇನೆ. ಹೇಗೆ ಬರುತ್ತೆ ಅಂತ ಗೊತ್ತಿಲ್ಲ ನನಗೆ. ಫಲೂಡಾಗೆ ಹಾಕ್ತಾರಲ್ವ ಕಸ್ಟರ್ಡ್ ಮಿಲ್ಕ್ ಎಲ್ಲ ಗಟ್ಟಿಯಾಗಿ, ಬಾದಾಮ್ ಮಿಲ್ಕು ಆ ಥರ ಎಲ್ಲ ಸೇರಿಸ್ಕೊಂಡು ಹಾಕ್ತಾರಲ್ವ, ಅದಕ್ಕೆ ಫಲೂಡ ಥರ ಮಾಡೋಣ ಅಂತಂದ್ಬಿಟ್ಟು ಹಾಲಲ್ಲಿ ಸ್ಟವ್ ಮೇಲೆ ಇಟ್ಕೊಂಡೆಲ್ಲ ನೋಡಿ ಯಾವ ಥರ ಮಾಡ್ತಾಯಿದ್ದೀನಿ ಅಂತ. ನಾನು ಹೊರ್ಗಡೆ ಹೋದಾಗ ಫಲೂಡ ತಿಂತೀನಲ್ವ, ಅದಕ್ಕೆ ಡ್ರೈ ಫ್ರೂಟ್ಸ್ ಎಲ್ಲ ಕಟ್ ಮಾಡಾಕಿ ಮತ್ತು ಫ್ರೂಟ್ಸ್ ಎಲ್ಲ ಕಟ್ ಮಾಡಿ ಹಾಕಿರ್ತಾರೆ. ಅದರಿಂದ ನಾನು ನೋಡ್ಕೊಂಡಿದ್ದೆ, ಟೇಸ್ಟು ತುಂಬಾ ಚೆನ್ನಾಗಿತ್ತಲ್ಲ ನಾನು ಕುಡಿಬೇಕಾದ್ರೆ, ಅದಕ್ಕೋಸ್ಕರ ಇವಾಗ ನಾನು ಕೂಡ ಕಸ್ಟರ್ಡ್ ಮಿಲ್ಕ್ ಮಾಡಿ ಇಟ್ಕೊಂಡ್ರೆ ಮಕ್ಕಳಿಗೆ ಒಂದು ಬೌಲ್ಗೆ ಹಾಕ್ಬಿಟ್ಟು ಕಟ್ ಮಾಡಿರೋ ಡ್ರೈ ಫ್ರೂಟ್ಸು ಮತ್ತು ಕಟ್ ಮಾಡಿರೋ ಫ್ರೂಟ್ಸ್ ಎಲ್ಲ ಹಾಕ್ಕೊಡೋಣ, ತುಂಬ ಟೇಸ್ಟಾಗಿರುತ್ತೆ. ಕಾಲೇಜಿಂದ ಬಂದರೆ ಮಕ್ಕಳು ಆ ಥರ ಕೊಡಬೇಕು, ಕೊಟ್ಟರೆ ತುಂಬ ಖುಷಿಯಾಗಿ ತಿಂದ್ಬಿಡ್ತಾರೆ ಅಂತೇಳಿ. ನೋಡಿ ಎಷ್ಟು ಚೆನ್ನಾಗಿ ಬರ್ತಿದೆ ಅಂತ, ಸೇಮ್ ಸೇಮು ಕಸ್ಟರ್ಡ್ ಮಿಲ್ಕ್ ಥರನೇ ಬರ್ತಿದೆ. ಆ ಥರ ಫ್ಲೇವರು ಕೂಡ ಗಮ್ಮಂತ ಇದೆ. ನಾನು ಅದಕ್ಕೂ ಕೂಡ ಎಲ್ಲ ಸೇರಿಸ್ಕೊಂಡಿದ್ದೀನಿ, ಸ್ವಲ್ಪ ಬೆಲ್ಲ, ಸ್ವಲ್ಪ ಏಲಕ್ಕಿ ಎಲ್ಲ ಕೂಡ ಸೇರಿಸ್ಕೊಂಡಿದ್ದೀನಿ ಅದಕ್ಕೂ ಕೂಡ. ನೀವು ನೋಡ್ಬೋದು ಎಷ್ಟು ಚೆನ್ನಾಗಿ ಬರ್ತಿದೆ, ಗ್ರೇವಿ ಥರ ಬರ್ತಿದೆ ಹಾಲು ಬಂದು. ಅದು ತುಂಬ ಟೇಸ್ಟ್ ಆಗಿರುತ್ತೆ. ನಾವು ಫ್ರೂಟ್ಸ್ ಎಲ್ಲ ಸೇರಿಸ್ಕೊಂಡು ಆ ಥರ ತಿಂದರೆ ಅದಕ್ಕೆ ನಾವೇ ಮನೇಲಿ ಓನಾಗಿ ಮಾಡ್ಕೋಬೋದು ಅಂತೇಳಿ ನಾನು ಈ ಥರ ಮಾಡ್ತಾಯಿದ್ದೀನಿ ಅಷ್ಟೇ. ತುಂಬ ಚೆನ್ನಾಗಿದೆ ನೋಡಿ. ನಾನಿವಾಗ ಅದನ್ನು ಸ್ವಲ್ಪ ಟೇಸ್ಟ್ ಮಾಡ್ತೀನಿ. ಈ ಸಲ ಮಾಡಿ ಸ್ಟಾರ್ಟ್ ಮಾಡಿದ್ದು ರೀಸೆಂಟಾಗಿ ಅಲ್ವಾ ಯೂಟ್ಯೂಬ್ನ, ಅದಕ್ಕೆ ಮಾಡೋಣ ಅಂತಂದ್ಬಿಟ್ಟು ನಾನು ಪ್ರೀತಿಯಿಂದ ಮಾಡಿದ್ದೆ. ನೀನೇ ಹೇಳಿದಲ್ಲ, ಅಮ್ಮ ಕುಕ್ ಮಾಡಬೇಕಾದ್ರೆ ಅಮ್ಮ ಪ್ರೀತಿಯಿಂದ ಮಾಡ್ತಾರೆ.
ಇದು ಕಸ್ಟರ್ಡ್ ರೀತಿ ಇದೆ,
ಕಸ್ಟರ್ಡ್ ಮಿಲ್ಕ್ ರೀತಿ ಇದೆ, ಗೊತ್ತಾಯ್ತಾ? ಇದಕ್ಕೆ ಏನು ಹಾಕ್ಕೊಡ್ತಾರೆ ಹೇಳು. ನೀನು ಸುಮಾರು ಸಲ ತಿಂತೀಯ ಅದನ್ನು, ಸಮ್ಮರ್ ಬಂದಾಗೆಲ್ಲ ತಿಂತೀಯ.
ಫ್ರೂಟ್ಸ್. ನೀವೇ ಹೇಳೋದಲ್ವಾ ಫ್ರೂಟ್ಸ್ ಸಲಾಡ್. ಸಮ್ಮರ್ ಟೈಮ್ ಅಲ್ಲ, ವಾಟರ್ ಮೆಲನ್
ಹಾಂ ಹಾಂ, ವಾಟರ್ ಮೆಲನ್ ಹೆಂಗೆ ಬರುತ್ತೆ? ಅದು ಫ್ರೂಟ್ಸು, ಇದು milk.
Ice cream.
No,
ಇನ್ನೇನು? ಇನ್ನೇನು?
ಅವ್ರು ಡೈರೆಕ್ಟ್ ತಂದ್ಕೊಟ್ಟಿದ್ದೀಯಲ್ಲ ಪಾರ್ಸೆಲ್ ಮಾಡ್ಕೊಂಡು.
ಫಲೂಡಾ.
ಹಾ, ಫಲೂಡಾಗೆ ಹಾಕ್ಬಿಟ್ಟು ಮೇಲೆ ಡ್ರೈ ಫ್ರೂಟ್ಸು ಮತ್ತು ಫ್ರೂಟ್ಸ್ ಎಲ್ಲ ಕಟ್ ಮಾಡಿ, ಸಣ್ಣ ಕಟ್ ಮಾಡಿ ಹಾಕಿ ಫಲೂಡಾಗೆ ಇದು ಹಾಕ್ಬಿಟ್ಟು ತುಂಬಿಟ್ಟು ಕೊಡ್ತಾರಲ್ಲ ನೋಡು, ಅದೇ ಥರ ಕಸ್ಟರ್ಡ್ ಮಿಲ್ಕ್ ಥರ ನೋಡಿ ಎಷ್ಟು ಚೆನ್ನಾಗಿದೆ ಅಂತ.
ಬಟ್ ಅದೇ ಸ್ವೀಟ್ ಇದೆ,
ಫುಲ್ ಗಟ್ಟಿಯಾಗಿದೆ, ತುಂಬ ಸ್ವೀಟು ಇರುತ್ತೆ. ಯಾಕಂದರೆ ಇದರಲ್ಲಿ ನಾನು ಬೆಲ್ಲ ಹಾಕಿದ್ದೀನಿ, ಮತ್ತು ಹಸುವಿನ ಗಿಣ್ಣಾಲು, ಏಲಕ್ಕಿ ಪೌಡರು, ಮತ್ತು ಇದು ಯಾವುದು?
ಕುಂಕುಮ ಕೇಸರಿ.
ಕುಂಕುಮ ಕೇಸರಿ ಎಲ್ಲ ಹಾಕಿದ್ದೀನಿ. ತುಪ್ಪ ಒಂದು ಮಿಕ್ಸ್ ಮಾಡಿಲ್ಲ ನಾನು.
ಓಕೆ.
ನೋಡಿ ಎಷ್ಟು ಚೆನ್ನಾಗಿದೆ, ಗಮ್ಮ ಬರ್ತಿದೆ.
ನೋಡಿ, ನಮ್ಮನೆ ಮಹಾರಾಣಿ ಮಾಡಿರೋ ಕೆಲಸನ ಇದು.
ನಾನು ಸಂಗೀತದ ಮೇಲೆ ಹೇಳ್ತಿದ್ರೆ ಸಂಗೀತ ಗ್ಯಾಸ್ ಆಫ್ ಆಯ್ತಲ್ಲ, ಕೆಳಗಡೆ ಸಿಲಿಂಡರ್ ಆಫ್ ಆಯ್ತಲ್ಲ, ಅವಳು ಮಾಡಿರೋದು ಅಂತ ನಾನು ಅವಳಿಗೆ ಬೈತಾ ಇದ್ದೆ.
ಓಕೆ.
ನೋಡಿ ಫ್ರೆಂಡ್ಸ್, ಫೈನಲಲ್ಲಿ ರೆಡಿ ಆಯಿತು, ತುಂಬ ಚೆನ್ನಾಗಿ ಬಂದಿದೆ.
Okay mom.
Okay bye.
Bye.
ನಮ್ಮನೇಲಿ ಒಂದು 3 ಬಟರ್ ಫ್ರೂಟ್ ಇತ್ತು, ಅದನ್ನು ಕಟ್ ಮಾಡಿಬಿಟ್ಟು ಕೊಡೋಣ. ಮೊದಲು ನಿಮಗೆ ಅದು ಬಟರ್ ಫ್ರೂಟು ರೆಸಿಪಿ ನಾನು ಹಾಕಿದ್ದೀನಿ, ನೀವು ನೋಡ್ಬೋದು. ತುಂಬ ಡ್ರೈ ಫ್ರೂಟ್ಸ್ ಎಲ್ಲ ಕಟ್ ಮಾಡಿ ಅದಕ್ಕೆಲ್ಲ ಆ್ಯಡ್ ಮಾಡಿ ಹಾಕಿದ್ದೀನಿ ವೀಡಿಯೋಸ್ನ. ಇವಾಗ ನಾನು ಬಟರ್ ಫ್ರೂಟು ಹಾಗೆ ಟೇಸ್ಟ್ ಇರುತ್ತೆ, ಕಟ್ ಮಾಡ್ಕೊಂಡು ಸಿಪ್ಪೆ ಸುಲಿದು ತಿನ್ನೋಣ ಅಂತಂದ್ಬಿಟ್ಟು ಈಗ ಮಗಳು ಕೂಡ ಕೇಳಿದ್ರು, ಮಮ್ಮಿ ಸಿಪ್ಪೆ ಸುಲಿದು ಕೊಡಿ ನನಗೆ ಅಂತೇಳಿ. ಅದಕ್ಕೆ ನಾನು ಇವಾಗ ಕಟ್ ಮಾಡ್ತಾಯಿದ್ದೀನಿ. ಹಾಗೆ ತಿನ್ಬೋದು, ಚೆನ್ನಾಗಿರುತ್ತೆ, ಟೇಸ್ಟು ಕೂಡ ಹಾಗೆ ಇರುತ್ತೆ. ಮತ್ತು ಬಾಡಿಗೆ ಹೀಟ್ ಆದರೆ ಬಾಡಿ ಕೂಡ ತಂಪಾಗುತ್ತೆ. ನಾನು ಆವಾಗವಾಗ ಬಟರ್ ಫ್ರೂಟ್ ತಿಂತಾ ಇರ್ತೀನಿ, ಯಾಕಂದರೆ ನನ್ನ ದೇಹ ತಂಪಾಗಿರಬೇಕಲ್ವ, ಅದಕ್ಕೋಸ್ಕರ. ನೀವು ಕೂಡ ಇದ್ದರೆ ನೀವು ಕೂಡ ತಿನ್ನಿ. ಬಟರ್ ಫ್ರೂಟ್ನ ನೀವು ಮಾರ್ಕೆಟಿಂದ ತರಬೇಕಾದ್ರೆ ಸ್ವಲ್ಪ ಕಾಯಿ ಕಾಯಿ ಥರ ಇರುತ್ತೆ. ಒಂದು 2 ಡೇಸ್ ಇಟ್ಬಿಟ್ರೆ ಹಣ್ಣಾಗಿ ಮೆತ್ತಗಿರುತ್ತೆ. ಆವಾಗ ನೀವು ಸ್ಮೂತ್ ಇದ್ದಾಗ ಮಾತ್ರ ಅದನ್ನು ತೊಗೊಂಡು ಓಪನ್ ಮಾಡಿ ಒಳಗಡೆ ಇರೋದೆಲ್ಲ ತೊಗೋಬೇಕು. ಸೇಮ್ ಬೆಣ್ಣೆ ಹಣ್ಣು ಅಂತ ಹೇಳಿದ್ರೆ ಅದು ಬೆಣ್ಣೆ ಥರನೇ ಇರುತ್ತೆ. ಅದನ್ನೆಲ್ಲ ಒಂದು ಬೌಲ್ಗೆ ಹಾಕ್ಕೊಂಡು ಸ್ವಲ್ಪ ಹಾಲು ಹಾಕ್ಕೊಂಡು ಅದನ್ನು ಬಿಡಿಸೆಲ್ಲ ಬೌಲ್ಗೆ ಹಾಕ್ಕೊಳ್ಳಿ. ಅದ್ರ ಮೇಲೆ ಸ್ವಲ್ಪ ಹಾಲು ಹಾಕ್ಕೊಳ್ಳಿ, ಬೆಲ್ಲ ಹಾಕ್ಕೊಳ್ಳಿ, ಮತ್ತು ಏಲಕ್ಕಿ ಪೌಡರ್ ಹಾಕಿ ಮಿಕ್ಸ್ ಮಾಡಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಹಾಗೆ ಸ್ಪೂನ್ ಹಾಕ್ಕೊಂಡು ಒಂದು ಬೌಲ್ಗೆ ಹಾಕ್ಕೊಂಡು ಹಾಗೆ ತಿಂದುಬಿಡಿ, ತುಂಬಾ ಟೇಸ್ಟಾಗಿರುತ್ತೆ. ನಾನು ಕೂಡ ಯಾವಾಗಲೂ ಆ ಥರ ಮಾಡ್ತಾ ಇರ್ತೇನೆ. ಮತ್ತು ಡ್ರೈ ಫ್ರೂಟ್ಸು ಕೂಡ ನಾನು ಕಟ್ ಮಾಡಿ ಹಾಕ್ತಾ ಇರ್ತೇನೆ. ನೀವು ಮೊದಲೇ ಒಂದು ವೀಡಿಯೋ ನಾನು ಅಪ್ಲೋಡ್ ಮಾಡಿದ್ದೀನಿ, ಅದು ನೋಡ್ಬೋದು ನೀವು ಹೋಗಿ ನಾನು ಬಟರ್ ಫ್ರೂಟು ಹೇಗೆ ಮಾಡಿದ್ದೀನಿ ಅಂತ. ಗೈಸ್, ಬೆಣ್ಣೆ ಹಣ್ಣು ತಿಂತಾಯಿದ್ರೆ ಇನ್ನೂ ತಿನ್ನಬೇಕು ತಿನ್ನಬೇಕು ಅನಿಸುತ್ತೆ. ಟೇಸ್ಟ್ ಕೂಡ ತುಂಬಾ ಚೆನ್ನಾಗಿರುತ್ತೆ. ನೋಡಿ, ನಾನು ಇವಾಗ ತಿಂತಾ ಇದ್ದೇನೆ. ನಮ್ಮ ಫೇಸ್ ಎಲ್ಲ ಗ್ಲೋ ಬರುತ್ತೆ. ಬಟರ್ ಫ್ರೂಟ್ ಜಾಸ್ತಿ ಯೂಸ್ ಮಾಡಿ ಏನಾದ್ರು ಒಂದು ಇದು ಮಾಡ್ಕೊಂಡು ತಿನ್ನಬೇಕು. ಸ್ವಾಹ.
ಅಯ್ಯೋ.
ನಿಂಗೂ ಬೇಕಾ?
ಅಫ್ಕೋರ್ಸ್ ಬೇಕು.
ಇಷ್ಟು ಚೆನ್ನಾಗಿದೆ ಅಲ್ಲ?
ಸಕ್ಕತ್ತಾಗಿದೆ.
ಹಂಗೆ ತಿಂತೀನಿ ನಾನು. ಜ್ಯೂಸು ಮಾಡ್ತೀನಿ, ಪ್ರತಿಯೊಂದು ಥರನೂ ಮಾಡ್ತೀನಿ.
I really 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 loved it.
ಏನು ಮಾಡ್ತಾ ಇದೀಯಾ?
Butter fruit.
ಹಾಂ?
Butter fruit.
Butter ಫ್ರೂಟಲ್ಲಿ ಏನು ಮಾಡ್ತಾ ಇದೀಯಾ?
ನೀವೇ ಹೇಳಿ, ಗೆಸ್ ಮಾಡಿ ನೋಡೋಣ.
ಗೆಸ್ ಮಾಡಬೇಕಾ? ಹೌದಾ? ಏನು ಮ್ಯಾಶ್ ಮಾಡ್ತಾ ಇದೀಯಾ? ಇನ್ನೇನು?
ಮಾಶ್.
ಬೀಜ ಎಲ್ಲ ತೆಗ್ದಿದ್ಯಾ? ಮತ್ತೆ ಆಪಲು ಕಟ್ ಮಾಡಿದ್ಯಾ?
ಎಸ್, ಜ್ಯೂಸ್ ಮಾಡಿದ್ದೆ.
ಜ್ಯೂಸ್ ಮಾಡಬೇಕಾ? ಜ್ಯೂಸು ಮತ್ತೆ?
Butter fruit.
Apple juice. ಇಲ್ಲೇನೋ ಇಟ್ಟಿದೀಯಲ್ಲ, ಏನಿದು? ಇಲ್ಲೂ ಜ್ಯೂಸ್ ಮಾಡಿದೀಯಲ್ಲ, ಆಪಲ್ ಜ್ಯೂಸ್ ಮಾಡಿಟ್ಟಿದ್ಯಾ? ಮತ್ತು ನನಗೆ ಕೊಡ್ಬೇಕಲ್ವಾ ನೀನು? ಹ್ಞೂ, ನೀನು ಒಬ್ಳಿಗೆ ಕೊಟ್ಬಿಡ್ತಾರೆ. ಅಂಬು ನೋಡಿಲಿ, ಒಬ್ಳೆ ಕುಡಿಯೋಕ್ಕೆ ಅವಳು ಎಲ್ಲ ಹೆಂಗೆ ಮಾಡ್ಕೊಂಡಿದ್ದಾಳೆ ಅಂತ. ಬಟರ್ ಫ್ರೂಟು ಹಾಕ್ತಾ ಇದ್ದೇನೆ.
ಓಕೆ.
ನಿನ್ಗೊಂದು ಬೌಲ್, ಅವಳಿಗೊಂದು ಬೌಲ್, ಓಕೆನಾ?
ಹ್ಞೂ.
ಮತ್ತು apple juice.
Ready to eat. Sorry, ready to drink.
Butter fruit drink.
ಹ್ಞೂ, ಇದು ready to eat.
Butter fruit apple ಜ್ಯೂಸ್ನ ಅವಳಿಗೆ ಕೊಡು.
ಹ್ಞೂ. ಓಕೆ.
ಇದು ನಾನು ನಿನ್ಗೆ ಹಾಕ್ಕೊಡ್ತೀನಿ.
Okay mom, thanks a lot.
Thank you. ನಿಂಗೊಂದು ಬೌಲ್ಗ
ಹ್ಞೂ.
ತಗೊಳ್ಳ ಸಂಗಿ.
Thank you.
Welcome baby. ನಾನು ಬೆಳಗ್ಗೆ ಹೂವು ಬಿಡಿಸ್ಕೋಬೇಕಾದ್ರೆ ಅಲ್ಲಿ RCCಯಲ್ಲಿ ಫುಲ್ಲು ಎಲೆಗಳೆಲ್ಲ ಉದುರು ಬಿಟ್ಟಿತ್ತು. ಅವರೆ ಗಿಡದ ಎಲೆಗಳೆಲ್ಲ ಉದುರಿತ್ತು. ಅದಕ್ಕೋಸ್ಕರ ನೋಡಿದೆ ಕ್ಲೀನ್ ಮಾಡಬೇಕಲ್ವಾ ಅಂತ ಪೂಜೆ ಮಾಡಿ ಕೆಲಸ ಎಲ್ಲ ಮಾಡಿ ಬರೋಣ ಅಂತೇಳಿ ಕೆಳಗಡೆ ಬಂದೆ. ಇವಾಗ ಕೆಲಸ ಎಲ್ಲ ಮುಗೀತಲ್ವಾ, ಅದಕ್ಕೋಸ್ಕರ ನಾನು ಮೇಲ್ ಗಾರ್ಡನಿಗೆ ಬಂದೆ. ನೋಡ್ಬೋದು ಎಷ್ಟೊಂದು ಎಲೆ ಎಲ್ಲ ಉದುರಿದೆ ಅಂತ. ಮತ್ತು ಮಳೆನೂ ಕೂಡ ಬಂದು ಎಲ್ಲ ಜಿಟಿ ಜಿಟಿ ಆಗಿಬಿಟ್ಟಿದೆ. ಅದಕ್ಕೋಸ್ಕರ ನಾನು ಕ್ಲೀನ್ ಮಾಡೋಣ ಅಂತ ನೋಡಿ ಪರ್ಕೆ ತಗೊಂಡು ಇವಾಗೆಲ್ಲ ಕಸ ಎಲ್ಲ ಗುಡಿಸ್ತಾ ಇದ್ದೀನಿ. ಗಾರ್ಡನ್ನು ತುಂಬ ಸುಂದರವಾಗಿರಬೇಕು ಅಂತಂದರೆ ನಾವು ಆವಾಗವಾಗ ಗಿಡದ ಎಲೆಗಳೆಲ್ಲ ಉದುರಿರುತ್ತಲ್ವ, ಅದನ್ನೆಲ್ಲ ಕ್ಲೀನ್ ಮಾಡ್ಕೋಬೇಕು. ಕಸ ಎಲ್ಲ ಗುಡಿಸಿ ಅದೇ ಎಲೆ ಎಲ್ಲ ಅದು ಗೊಬ್ಬರ ಆಗುತ್ತೆ. ಅದನ್ನೇ ನಾನು ಪಾಟ್ಗೆಲ್ಲ ಹಾಕ್ತಾ ಇರ್ತೇನೆ. ಮತ್ತು ಕ್ಲೀನಾಗಿ ನೀರೆಲ್ಲ ಹಾಕಿ ವಾಶ್ ಚೆನ್ನಾಗಿ ತೊಳ್ಕೊಬೇಕು ಗಾರ್ಡನ್ನೆಲ್ಲ. ಇಲ್ಲಾಂದರೆ ನಾವು ಹೋಗ್ಬೇಕಾದ್ರೆ ಕಾಲಿಗೆಲ್ಲ ಕಸಗಳೆಲ್ಲ ಸಿಗುತ್ತೆ. ಅದಕ್ಕೋಸ್ಕರ ನಮಗೆ ಗಾರ್ಡನ್ ಎಷ್ಟು ನೀಟಾಗಿ ಇಟ್ಕೋತೀವೋ ನಮ್ಮ ಗಾರ್ಡನ್ನ ಅದು ತುಂಬ ಒಳ್ಳೆಯದು. ನೀವು ಕೂಡ ಈ ಥರ ಗಾರ್ಡನ್ ಮಾಡಿದರೆ ನೀವು ಇದೇ ನೀಟಾಗಿ ಇಟ್ಕೊಂಡಿರ್ತೀರಾ ಇದೇ ರೀತಿ ಅಂತ ನಾನು ಅಂದ್ಕೊಂಡಿರ್ತೇನೆ. ಆದರೆ ನಮ್ಮ ಮನೆ ಅಲ್ವಾ, ನಾವು ಸ್ವಚ್ಛವಾಗಿ ಇಟ್ಕೋಬೇಕಲ್ವ, ಅದಕ್ಕೋಸ್ಕರ ನಾನು ಈ ಥರ ಕೆಲಸ ಮಾಡ್ತಾ ಇರ್ತೇನೆ ಫ್ರೀ ಟೈಮಲ್ಲೂ ಕೂಡ.
ದೇವರಿಗೆ ನಾವು ಪೂಜೆಗೆ ಅಂತ ಹೂವು ಹಾಕಿರ್ತೀವಲ್ವ, ಅದು ನಾಳೆಗೆ ಅದೆಲ್ಲ ಬಾಡೋಗಿರುತ್ತೆ. ಅದನ್ನೆಲ್ಲ ನಾನು ಒಂದು ಬಕೆಟ್ಗೆ ಹಾಕ್ಕೊಂಡು ಮತ್ತು ಕಳ್ಸೋದು ನೀರು ಎಲ್ಲ ಕೂಡ ಹಾಕ್ಕೊಂಡು ನಾನು ಗಿಡಕ್ಕೆ ತಗೊಂಡು ಬಂದು ಹಾಕ್ತೀನಿ. ಅದರಲ್ಲೇ ನಾನು ಅಡುಗೆ ಮಾಡಬೇಕಾದ್ರೆ ಟೊಮೊಟೊ ಎಲ್ಲ ಸ್ವಲ್ಪ ಕೊಳ್ತೋಗಿರುತ್ತಲ್ವ, ಅದನ್ನು ಕೂಡ ನಾನು ಕಸಕ್ಕೆ ಹಾಕಿರ್ತೀನಿ. ಅದನ್ನು ತೊಗೊಂಡು ಬಂದು ಪಾಟ್ಗೆ ಹಾಕ್ತೀನಿ ನಾನು. ಅಲ್ಲೆಲ್ಲ ಚಿಕ್ಕ ಚಿಕ್ಕದು ಟೊಮೊಟೊ ಗಿಡಗಳೆಲ್ಲ ಅವು ಬೆಳ್ಕೊಂಡಿರುತ್ತೆ. ಅದನ್ನು ಕಿತ್ಬಿಟ್ಟು ನಾನು ಗಾರ್ಡನಲ್ಲಿ ನಾವು ಇದು ಮಾಡಿದ್ದೀವಲ್ವ, ಟೆರೇಸ್ಗೆ ಒಂದು ಪಾಟ್ ಥರ ಕಟ್ಟಿದ್ದೀವಲ್ವ, ಅಲ್ಲಿಗೆ ನಾನು ನೆಟ್ಕೋತೀನಿ. ಅದು ದೊಡ್ಡದಾಗಿ ಅದು ಹೂವು ಎಲ್ಲ ಬಿಟ್ಟು ಕಾಯಿ ಬಿಟ್ಟು ಹಣ್ಣಾಗುತ್ತೆ. ಆ ಟೊಮೊಟೊನೇ ನಾನು ಮನೆಗೆ ಯೂಸ್ ಮಾಡ್ತೀನಿ ಅಡುಗೆಗೆಲ್ಲ. ಈಗ ನೋಡ್ಬೋದು, ಈಗ ಗಿಡ ಎಲ್ಲ ಪಾಟಿಂದ ಚಿಕ್ಕ ಚಿಕ್ಕ ತೊಗೊಂಡು ಬಂದು ಆ ಗಾರ್ಡನ್ ಪಾಟ್ಗೆ ಹಾಕ್ತಾಯಿದ್ದೀನಿ, ನೋಡ್ಬೋದು ನಾನು. ಈಗ ಅದನ್ನೆಲ್ಲ ಕೆಲಸ ಮಾಡಿ ಅದನ್ನೆಲ್ಲ ನೀಟಾಗೆಲ್ಲ RCC ಎಲ್ಲ ತೊಳೆದು ಇವಾಗ ನೋಡಿ ಮುಗೀತು ಕೆಲಸ. ಇದಾಗಿತ್ತು ಫ್ರೆಂಡ್ ಇವತ್ತಿನ ಲಾಗಲ್ಲಿ. ನೀವು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನನ್ನ ವಿಡಿಯೋ ಇಷ್ಟ ಆದಲ್ಲಿ ನನಗೆ ಸಪೋರ್ಟ್ ಮಾಡಿ. Thank you.
Tacando caralho, tacando caralho, caralho, tacando.